KPSC ಪರೀಕ್ಷಾ ಕೇಂದ್ರ ತಪಾಸಣೆಗೆ ವಿದ್ಯಾರ್ಥಿಗಳ ಬಳಕೆ, ಮಕ್ಕಳಿಂದ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರದಲ್ಲಿ ತಪಾಸಣೆ. KPSC ಪರೀಕ್ಷಾ ಕೇಂದ್ರ ತಪಾಸಣೆಗೆ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನೋ ವಿಚಾರ. ಮಕ್ಕಳಿಂದ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರದಲ್ಲಿ ತಪಾಸಣೆ. Mangaluru ಇನಲ್ಲಿ ಆಗಿರುವಂತಹ ಘಟನೆ ಇದು. KPSC ಪರೀಕ್ಷಾ ಕೇಂದ್ರದಲ್ಲಿ Balmatta ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನಲ್ಲಿ ಆಗಿರುವಂತಹ ಘಟನೆ. ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಅವ್ಯವಸ್ಥೆ ಕಂಡುಬಂದಿದೆ. ತಪಾಸಣೆಗೆ ವಿದ್ಯಾರ್ಥಿಗಳನ್ನ ಬಳಸಿಕೊಂಡಿದ್ದಾರೆ ಅಧಿಕಾರಿಗಳು ಅನ್ನೋದು. ಈ ಕುರಿತು ನಮ್ಮ ಪ್ರತಿನಿಧಿ ಪೃಥ್ವಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Mangaluru ಇನ ಬಲ್ಮಠದಲ್ಲಿರುವಂಥ ಸರ್ಕಾರಿ ಕಾಲೇಜಿನಲ್ಲಿ ಇವತ್ತು K P S C exam ನಡೀತಾ ಇದೆ. So K P S C exam ನಡೆಯುವಂಥ ಸಂದರ್ಭಗಳಲ್ಲಿ ಸಾಕಷ್ಟು ನಿಯಮಾವಳಿಗಳೇನಿದೆ, ಆ ನಿಯಮಾವಳಿಗಳನ್ನು ಯಾವುದೂ ಕೂಡ ಪಾಲಿಸ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳನ್ನು ಹಿಡಿದುಕೊಂಡು ಇಲ್ಲಿ ತಪಾಸಣೆಯನ್ನು ಮಾಡ್ತಾ ಇರೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಏನು Mangaluru ಇನ ಬಲ್ಮಠದಲ್ಲಿರುವಂತಹ ಈ ಒಂದು ಕಾಲೇಜಿನಲ್ಲಿ ನಡೀತಾ ಇರುವಂತಹ ಏನು ಕೆ ಪಿ ಎಸ್ ಸಿ ಪರೀಕ್ಷೆ ಪರೀಕ್ಷೆ ಏನಿದೆ, ಸೊ ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಂದ ಸರ್ಕಾರ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಂದ್ರದ ಈ ಒಂದು ಕೇಂದ್ರದಲ್ಲಿ ತಪಾಸಣೆಯನ್ನು ಮಾಡ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಏನು Mangaluru ಇನಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆ ಇವತ್ತು ನಡೀತಾ ಇದೆ. ಸೊ ಇಲ್ಲಿ ಈ ರೀತಿ ಮಾಡ್ತಾ ಇರುವಂಥದ್ದು ಅಂದರೆ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಲೆಕ್ಕ ಸಹಾಯಕರ ಹುದ್ದೆಗೆ ಈ ಒಂದು ಪರೀಕ್ಷೆ ನಡೀತಾ ಇರುವಂಥದ್ದು. ಸೊ ಇಲ್ಲಿ ಏನು ಕೆ ಪಿ ಎಸ್ ಸಿ ಏನು ಗೈಡ್ಲೈನ್ಸಲ್ಲಿ ಹೇಳಿರೋದನ್ನು ಹೇಳಿದರೆ, ಆ ಒಂದು ಎಕ್ಸಾಮ್ ಸೆಂಟರ್ ಏನಿದೆ ಅಲ್ಲಿ ಮೊಬೈಲ್ ಜಾಮರ್ ಇರಬೇಕು, ಮೆಟಲ್ ಡಿಟೆಕ್ಟರ್ ಇರಬೇಕು, ಮಯೋ ಬಯೋಮೆಟ್ರಿಕ್ ಫೇಸ್ ಡಿಟೆಕ್ಷನ್ ಇರಬೇಕು ಮತ್ತು ಬಾಡಿ ಕ್ಯಾಮ್ರಾ ಇರಬೇಕು ಅಂತ ಹೇಳಿ ಕೆ ಪಿ ಎಸ್ ಸಿ ಸೂಚಿಸಿದೆ. ಆದರೂ ಕೂಡ ಇಲ್ಲಿ ಆ ಯಾವುದು ನಿಯಮಾವಳಿಗಳನ್ನು ಪಾಲಿಸದೆ ಸಣ್ಣ ಸಣ್ಣ ಮಕ್ಕಳು ಏನು ವಿದ್ಯಾರ್ಥಿಗಳಿದ್ದಾರೆ ಅವರು ಅಲ್ಲಿ ಏನು ಸ್ಕ್ಯಾನರ್ ಮಾಡೋ ಮೂಲಕ ಅವರು ಅದನ್ನ ಮಾಡ್ತಾ ಇರುವಂಥದ್ದು. ಅಂದರೆ ಇದನ್ನು ಪೊಲೀಸ್ ಇಲಾಖೆ ಮೂಲಕ ಮಾಡಿಸ್ಬೇಕಾಗಿರುತ್ತೆ ಮತ್ತು ಸಾಕಷ್ಟು ಎಕ್ವಿಪ್ಮೆಂಟನ್ನು ಬಳಸ್ಕೊಂಡು ಇದನ್ನೆಲ್ಲ ಮಾಡಬೇಕಾಗಿರುತ್ತೆ. ಆದರೆ ಯಾವುದೂ ಕೂಡ ನಿಯಮಗಳು ಇಲ್ಲಿ ಪಾಲ ಪಾಲನೆ ಆಗ್ತಾ ಇಲ್ಲ. ನಿಯಮಗಳನ್ನು ಉಲ್ಲಂಘಿಸಿ ಇಲ್ಲಿ ಈ ರೀತಿಯ ಒಂದು ಎಕ್ಸಾಮನ್ನು ಸದ್ಯಕ್ಕೆ ಮಾಡ್ತಾ ಇರುವಂಥದ್ದು. ಅಂದರೆ ಇತ್ತೀಚೆಗೆ ಸಾಕಷ್ಟು ವಿವಾದ ಕೂಡ ಆಗಿತ್ತು. ಸಾ ಪರೀಕ್ಷಾ ಸಂದರ್ಭಗಳಲ್ಲಿ ಯಾವ ರೀತಿ ಪರೀಕ್ಷೆ ಬರೀಬೇಕು ಅನ್ನೋ ನಿಟ್ಟಿನಲ್ಲೇ ಸಾಕಷ್ಟು ಚರ್ಚೆಗೆ ಈ ಒಂದು ಕಾರಣವಾಗಿತ್ತು. ಇಂತಹ ಸಂದರ್ಭಗಳಲ್ಲಿ ಈ ರೀತಿ ನಡೀತಾ ಇರುವಂಥದ್ದು ಸದ್ಯಕ್ಕೆ ಇದ್ರ ಎಷ್ಟರ ಮಟ್ಟಿಗೆ ಇಲ್ಲಿ ಪರೀಕ್ಷೆ ಸರಿಯಾಗಿ ನಡೆಯುತ್ತೆ ಅನ್ನೋದನ್ನ ಇವಾಗ ಕ್ವಶನ್ ಮಾಡುವಂತಾಗಿದೆ. ಸದ್ಯಕ್ಕೆ ಇಲ್ಲಿ ನೋಡ್ಬೋದಾಗಿದೆ, ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಕ್ಯೂನಲ್ಲಿ ಇರುವಂಥದ್ದು ಮತ್ತು ಪೊಲೀಸರು ಭದ್ರತೆಗೂ ಕೂಡ ಇಲ್ಲಿ ಇರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಒಬ್ಬರು ಇಲ್ಲಿ ಪೊಲೀಸರನ್ನ, ಲೇಡಿ ಪೊಲೀಸನ್ನ ಒಂದು ಭದ್ರತೆಗೆ ಹಾಕಿರೋದನ್ನು ಬಿಟ್ಟರೆ ಇನ್ಯಾರನ್ನೂ ಕೂಡ ಇಲ್ಲಿ ನಿಯೋಜನೆಗೊಳಿಸಿಲ್ಲ. ಸೊ ಪೊಲೀಸ್ ಇಲಾಖೆ ಸಾಮಾನ್ಯವಾಗಿ ಮೆಟಲ್ ಡಿಟೆಕ್ಟರ್ ಮತ್ತು ಬಾಡಿ ಕ್ಯಾಮ್ರಾಗಳನ್ನು ಹಾಕುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿರುತ್ತೆ. ಸದ್ಯಕ್ಕೆ ಕೆ ಪಿ ಎಸ್ ಸಿ ಏನು ನಿಯಮಾವಳಿಗಳನ್ನು ರೂಪಿಸಿದೆ, ಆ ನಿಯಮಾವಳಿಗಳ ಪ್ರಕಾರ ಇಲ್ಲಿ ಪರೀಕ್ಷೆ ನಡೀತಾ ಇಲ್ಲ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, Mangaluru.